ಮಳೆ ಬಂದರೆ ಏನೋ ಅಲ್ಲ,
ಏನಾಗಲ್ಲ ಅದು
ಬೇಕಿತ್ತು ಬಿಡಿ ಈ ಥರ.
ಅಲ್ವಾ?
ಏನು ಈ ಕಡಿಮೆ ಇದೆಯಾ?
ಫಸ್ಟು ಅಲ್ಲ ಹಾಕಿದ್ರು ಎರಡ ಫಾರೆಸ್ಟ್ಗಳು ಬಂದು ರೆಸ್ಟ್ ಮಾಡೋರು ಇಲ್ಲಿ.
ಹ್ಞೂ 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 ಹ್ಞೂ.
ಪಾಪ ಇವ್ರು ಇಲ್ಲ ಹಾಕೊಂಬಂಗಾರು
ಮೊನ್ನೆ ಮೊನ್ನೆ ಕುಯ್ದಿರೋದು ಕಾಣ್ಬೇಕು ಮರ ಎಲ್ಲ.
ಹೋಗಿರೋದು. ಹ್ಞೂ.
ರಾಜಣ್ಣ ಅಲ್ವಾ ನೀವು?
ಯಾರು?
ಇವ್ರು ರಾಜಣ್ಣ ಅಂತ,
ಹ್ಞೂ.
ಅವ್ರ ಹೆಸರು ರಾಜಣ್ಣ ಅಂತ.
ಹೆಣ್ಣು ನನಗೆ
ಗಂಡು
ಗಂಡು ಗಂಡು
ಗಂಡು.
ಹೆಣ್ಣಾನೆ ಅಲ್ಲ, ಕೋರೆ ಇಲ್ವಾ?
ಗಂಡನೇ ಮತ್ತೆ.
ಧನಂಜಯ ಅಂತ ಇದೆ ಹೆಸರು.
ಹ್ಞೂ
ಎಲ್ಲ ಗಂಡನೇ ಬಂದರೆ ಇದು.
ಹ್ಞೂ.
ದಸರಾದಲ್ಲೆಲ್ಲ ಹೋಗುತ್ತಲ್ಲ.
ಹೋಗುತ್ತವೆ.
ಇವನು ಇದೇ ಭಾಗದಲ್ಲಿ ಹಿಡಿದಿರೋದು 2013ರಲ್ಲಿ, ಯಸಳೂರು 2013.
ಹೌದಾ? ಹಾಂ ಹಾಂ. ಎಷ್ಟು ಲೆಟರ್? ಹ್ಞೂ.
ಕಟ್ಟಿಯಾರೆ ಕಟ್ಟಿಯಾರೆ, ಉದ್ದ ಚೈನು.
ಕಟ್ಟೋದ್ರಲ್ಲಿ
ನಿಮ್ದು ಇದೇ ಊರಣ್ಣ?
ಹಾಂ, ಇದಾವೆ. ಹ್ಞೂ.
ಕಟ್ಟೋದ್ರಲ್ಲಿ ಇರ್ತಾವೆ.
ಇಲ್ಲ, ಮಳೆ ಬಿಟ್ಟಿದೆ ಇವತ್ತಿಂದ.
ಇಲ್ಲಿ ಇವತ್ತು ಲಾಸ್ಟ್ ಇರ್ಬೋದು.
ಲಾಸ್ಟ್ ಅಂತೀರ ಅದೇನೆ.
ಹ್ಞೂ.
ವಾರದಿಂದ ಬಿಸಿಲೇ ನೋಡಿಲ್ಲ ಬಿಡಿ.
ಎಲ್ಲ ರೈತರು ಇದನ್ನೆಲ್ಲ ಮಣ್ಣು ಪಾಲು ಮಾಡ್ತಾರೆ.
ಹಾಂ, ಕಾಫಿಗೆ ಬೇಡವಾಗಿತ್ತು ಈಗ.
ಹೋಯ್ತು ಕಾಫಿ ತೋಟ ಮುಗಿದು.
ಕಾಸು ಹೋಯ್ತು.
ಕೊಯ್ಲ ಅಲ್ವಾ ಈಗ?
ಕುಯ್ಲು ಕಾಫಿ ಕುಯ್ಲು ತೀರ ಬಿದ್ದರೆ ಹರ್ಕೊಬೋದು.
ಕುಯ್ತಾ ಇದ್ದೀವಿ,
ಹಾಂ.
ನೆಕ್ಸ್ಟಿಗೆ ಹೂ ಆಗ್ತಾ ಇದೆಯಲ್ಲ,
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಹೂವು ಆಗ್ತಾಯಿದ್ದೀವಿ.
ಮುಂದೆ ಕಾಫಿ ಸಿಗಲ್ಲ.
ಯಾಕಂಗೆ ಮರ ಜಗ್ತೈತೆ ಮರ ತಿನ್ನೋಕಂತ.
ಇನ್ನೊಂದ್ಸಲ ಮೋಸ್ಟ್ಲಿ ಮಣ್ಣು ಇಕ್ಕಣಕ್ಕಂತ ಪಕ್ಕದಲ್ಲಿ ಮಣ್ಣಿದೆ.
ಇದೆಲ್ಲ ಮಡಿಕೆ.